ಇಪ್ಪತ್ತಾರು ಲಕ್ಷ ಇರೋ ಅವ್ರದೇ ಅಷ್ಟು ವಿಡಿಯೋಸ್ ಇರ್ಬೇಕಾದ್ರೆ ಇನ್ ನಲ್ವತ್ತೊಂಬತ್ತು ಲಕ್ಷ ಇರೋ ನಮ್ದು ಅಟ್ಲೀಸ್ಟ್ ಒಂದ್ ವಿಡಿಯೋ ಬೇಡವಾ? ಅದಕ್ಕೆ ಯೂಟ್ಯೂಬ್ ನಲ್ಲೇ ಫಸ್ಟ್ ಟೈಮ್ ಅದು ನಮ್ಮ ಕನ್ನಡದಲ್ಲಿ ಆಯಿಂದ ಳವರೆಗೂ ಫುಡ್ ಈಟಿಂಗ್ ಚಾಲೆಂಜ್ ಮಾಡ್ತಾ ಇದೀವಿ ನಾವು. ಸೊ ಫಸ್ಟ್ ಅಕ್ಷರ ಒಂದು ಆ. ಆಯಿಂದ ಏನ್ ಬರುತ್ತೆ? ಲೈಕ್ ಅನ್ನ ಬರುತ್ತೆ, ಅನಾನಸ್ ಬರುತ್ತೆ, ಅಪ್ಪಂ ಬರುತ್ತೆ. ಸೊ ನಾವು ಅನ್ನನೇ ಚೂಸ್ ಮಾಡೋಣ ಬನ್ನಿ. ಇವಾಗ ಹೋಗಿ ಅನ್ನ ತಿನ್ನೋಣ ಫಸ್ಟ್. ಅನ್ನಕ್ಕೆ ಯಾಕೆ ದುಡ್ಡು ವೇಸ್ಟ್ ಮಾಡೋದು ಅಂತ ಆಲ್ರೆಡಿ ಅನ್ನ ತಂದ್ಬಿಟ್ಟಿದೀನಿ ಮನೆಯಿಂದ. ಸೊ ಅನ್ನ ತಿನ್ಬಿಡೋಣ. ಬಡವರ ಬಂದು ಅನ್ನ. ಓಕೆ, ಎರಡನೇ ಆಯಿಂದ ಆಲೂಗಡ್ಡೆ ಸಮೋಸ. ಹ್ಮ್ ಸಖತ್ತಾಗಿದೆ. ಬೇಗ ಈಗ ಊಟಗೋಣ ಬನ್ನಿ. ಈಯಿಂದ ಯಾವ್ದು ಬರುತ್ತೆ? ಸೊ ಇಡ್ಲಿ, ಇಡ್ಲಿ ತಿನ್ನ ಹೋಗೋಣ. ಇಡ್ಲಿ ದಿನಕ್ಕಿಂತ ಮುಂಚೆ ಇಲ್ಲೇ ಎರಡನೇ ಇಂದ ಈರುಳ್ಳಿ ಪಕೋಡ ಸಿಗ್ತೈತೆ. ಸುಮ್ಮನೆ ಯಾಕೆ ಪೇ ಮಾಡೋದು, ಜಾಸ್ತಿ ಆಗುತ್ತೆ. ಸೊ ಹೋಗ್ಬಿಟ್ಟು ಒಂದು ಪೀಸ್ ಇಸ್ಕೊಂಡ್ಬಿಡ್ತೀನಿ ರೀ. ಇಲ್ಲಿ ಒಂದು ಚಿಕ್ಕ ಪೀಸ್ ಪಕೋಡ ಕೊಡಿ, ಚಿಕ್ಕ. Thank you. ಎರಡನೇಯಿಂದ ಈ ಪ- ಈರುಳ್ಳಿ ಪಕೋಡ ಮುಗೀತು. ಆ ಈ ರೂ ರೂ ಹೋಗೋಣ ಬನ್ನಿ. ಸೊ ಇಡ್ಲಿ ಉಪ್ಪಿಟ್ಟು ಎರಡು ಇಲ್ಲೇ ಮುಗ್ದೋಗುತ್ತೆ. ಸೊ ಇದು ಬಿಸಿಬೇಳೆಬಾತ್ ಅನ್ಕೋಬೇಡಿ, ಉಪ್ಪಿಟ್ಟಿದು. ಸೊ ಫಸ್ಟ್ ಇಡ್ಲಿ ತಿನ್ಬಿಡೋಣ. ತಾಸ ತಿಂಡಿ ಮಾತ್ರ ಇಡ್ಲಿ ಸೈಕ್ ಆಗಿರೋದೆ.